ಎರಡನೇ ದಿನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಇವತ್ತು. ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೆನ್ನೆ ದಿನ ವಿಡಿಯೋ ನೋಡಿದ್ರಿ, ಹಿಂದಿನ ದಿನದ ವಿಡಿಯೋನೇ ಇದು ಕಂಟಿನ್ಯೂ ಆಗ್ತಾ ಇದೆ. ಹಾಗೆಯೇ ಹೇಳಿದ್ದೆ ನಿಮಗೆ ಕ್ಯಾಂಡಲ್ ಲೈಟ್ ಡಿನ್ನರ್ ಇದೆ ನೈಟು ಅಂದ್ಬಿಟ್ಟು ಎಲ್ಲ ಪ್ರಿಪೇರ್ ಆಗಿ ಅಲ್ಲಿ ರೆಡಿಯಾಗಿತ್ತು. ಅಷ್ಟರಲ್ಲಿ ನಾವು ಕೂಡ ಎಲ್ಲರೂ ರೆಡಿ ಆಗಿಬಿಟ್ಟು ಹೊರಡ್ತಾ ಇದ್ದೀವಿ. ತುಂಬ ಚೆನ್ನಾಗಿತ್ತು. ಫಸ್ಟ್ ಡೇ ಅಲ್ವಾ, ತುಂಬ ಜೋಶಿತ್ತು. ಸೆಕೆಂಡ್ ಡೇ, ತರ್ಡ್ ಡೇ ಆಗ್ತಾ ಆಗ್ತಾ ಎಷ್ಟೇ ಇದ್ದರೂ ನಮ್ಮೂರು ನಮಗೆ ಮೇಲು ಅನ್ನೋ ಥರ ನಮ್ಮೂರಿಗೆ ಯಾವಾಗಪ್ಪ ಹೋಗಿ ಸೇರೋದು ಅನ್ನೋಂಗೆ ಆಗ್ತಾಯಿತ್ತು. ಯಾಕೆ ಅಂದ್ಬಿಟ್ಟು ಮುಂದೆ ಹೇಳ್ತೀನಿ ನೋಡಿ. ಅಷ್ಟು ಒಂಥರ ಇದ್ರೂ ಹೊರ್ಗಡೆ ಹೋದರೂ ಒಂದು 3 ಡೇಸ್ ಲಾಸ್ಟ್ ಅಂದ್ಕೊಳ್ಬೋದು. 4-5 ಡೇಸ್ ಎಲ್ಲ ಇರ್ತೀವಿ ಅಂತ ಅಂದ್ಕೊಳ್ಳೋದು ಹೋದರೆ ತುಂಬಾ ಕಷ್ಟ. ಫಸ್ಟ್ ನಮ್ಮೂರಿಗೆ ಹೋಗ್ಬಿಡೋಣ ಅಂತ ಅನಿಸುತ್ತೆ. ಎಲ್ಲಿ ನೋಡಿದ್ರೂ ಗೋವಾದಲ್ಲಿ ವೈನ್ ಶಾಪ್ಗಳೇ ಜಾಸ್ತಿ. ಅದರಲ್ಲೂ ಕಾಫಿ ಕುಡಿಬೇಕು ಅಂದ್ಕೊಂಡೇ ಇದ್ವಿ. ಬೆಳಗ್ಗೆಯಿಂದ ಕಾಫಿ ಏನೂ ಕುಡ್ದಿರಲಿಲ್ಲ. ಈಗ ಟೈಮ್ ಬಂದು 7 ಗಂಟೆ ಆಗಿದೆ. ಸರಿ, ಡಿನ್ನರ್ ಏನಾನ ಮಾಡಬೇಕು ಅಂದರೆ ಸಂಜೆ ಲೇಟಾಗಿ, ಅಂದರೆ ನೈಟ್ ಲೇಟಾಗಿ ಮಾಡಿದ್ರೇ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಕಾಫಿ ಕುಡಿಯೋಣ ಅಂತ ಹೋದ್ವಿ. ಬಟ್ ಆ ಕಾಫಿ ಶಾಪಲ್ಲಿ ಒಳ್ಳೊಳ್ಳೆ ಕಾಫಿ ಫೋಟೋಸ್ ಹಾಕಿದ್ದಾರೆ. ಕಾಫಿನೇ ಇಲ್ಲ, ಬರೀ ಟೀ ಮಾತ್ರ ಅಂದರು. ಸರಿ ಬೇಡ ಅಂದ್ಬಿಟ್ಟು ಬಂದ್ವಿ. ಬೀಚ್ ಹತ್ರ ಮಾತ್ರ ತಂಪಾಗಿ ವಾತಾವರಣ ಇದೆ ಅಂದ್ಕೊಂಡೇ ಬಂದ್ವಿ. ಬಟ್ ಹಬೆ ಗಾಳಿ ಹೊಡಿತಾ ಇದೆ. ಎಷ್ಟು ಬಿಸಿಲು ಅಂದರೆ ನಾವು ಹೋಗಿರೋರೆಲ್ಲ 3 ಡೇಸ್ ಆದಮೇಲೆ ವೈಟಲ್ಲಿರೋರೆಲ್ಲ ಬ್ಲ್ಯಾಕ್ ಕಲರ್ಗೆ ತಿರ್ಕೊಂಬಿಟ್ಟಿದ್ವಿ. ಅಷ್ಟು ಟ್ಯಾನ್ ಆಗೋಗ್ಬಿಟ್ಟಿತ್ತು. ಮರಳು ಕೂಡ ಅಷ್ಟೇ, ಇನ್ನೂ ಬೆಚ್ಚಗಿತ್ತು, ತಣ್ಣಗೆ ಆಗಿರಲಿಲ್ಲ. ಅಲ್ಲಂತೂ ರೂಮಿಂದ ಹೊರಗಡೆ ಬಂದಿದ ತಕ್ಷಣ ಹಬೆ ಹೆಂಗೆ ಆಗ್ತಾಯಿತ್ತು ಅಂದರೆ ಯಾವುದೋ ಬಿಸಿ ಗಾಳಿಗೆ ಬಂದ್ಬಿಟ್ಟಿದ್ದೀವಿ ಅನ್ನೋ ಥರ ಆಗ್ತಾಯಿತ್ತು. ಆದರೂ ವ್ಯೂ ಮಾತ್ರ ತುಂಬ ಚೆನ್ನಾಗಿತ್ತು. ಗಾಳಿ ಬರ್ತಾ ಇದೆ, ಆದರೆ ಹಬೆ ಗಾಳಿ, ಬಿಸಿ ಬಿಸಿ ಗಾಳಿ ಬರ್ತಾ ಇದೆ, ಆ ಥರ ಇತ್ತು. ವ್ಯೂ ಮಾತ್ರ ನೋಡಿ. ಇಲ್ಲಿ ಕ್ಯಾಂಡಲ್ ಲೈಟ್ ಡಿನ್ನರ್ಗೆಲ್ಲ ರೆಡಿ ಮಾಡಿದರು. ಹಾಗೆ ಇಲ್ಲಿ ಮೇಲೆ ಅದೇ ಹೋಟೆಲ್, ಅಂದರೆ ಈ ಹೋಟೆಲ್ ಕೆಲವೊಂದು ಹೋಟೆಲ್ಸ್ ಇರುತ್ತಲ್ಲ, ಅವರೇ ಬೀಚ್ ಮುಂದೆ ಕ್ಯಾಂಡಲ್ ಲೈಟ್ ಡಿನ್ನರ್ಗೆ ರೆಡಿ ಮಾಡಿರ್ತಾರೆ. ಅಲ್ಲಿ ಸಿಂಗಿಂಗ್ ಅಂದರೆ ಏನಂತಾರೆ ನನಗೆ ಇದು ಅಷ್ಟು ಗೊತ್ತಿಲ್ಲ. ಕ್ಲಬ್ಗಳಲ್ಲಿ ಹಾಡು ಹೇಳ್ತಾರಲ್ಲ ಹೋಟೆಲಲ್ಲೆಲ್ಲ, ಆ ಥರ ಲೈವ್ ಮ್ಯೂಸಿಕ್ ಇತ್ತು. ಸರಿ, ನನ್ನ ಹಸ್ಬೆಂಡು ಹೋಗಿ ಕೇಳಿದ್ದಾರೆ ಒಂದು ಹಾಡು ಹಾಡ್ಬೋದಾ ಅಂತ. ಹೋಗಿ ಆಯಿತು ಅಂತ ಅಂದಿದ್ದರು. ಅದಕ್ಕೂ ಮುಂಚೆ ತುಂಬ ಹೊತ್ತು ಮಾತಾಡಿಕೊಂಡು ಈ ಥರ ಓಡಾಡ್ಕೊಂಡಿದ್ದು, ಫೋಟೋಸ್ ತೆಗ್ಕೊಂಡೆಲ್ಲ ಲೇಟ್ ಆಗೇ ಹೋಯಿತು. ಸರಿ, ಊಟ ಮುಗಿಸ್ಕೊಂಬಿಡೋಣ ಅಂದ್ಬಿಟ್ಟು ಸ್ವಲ್ಪ ಚಿಕನಲ್ಲಿ, ಪನ್ನೀರಲ್ಲಿ, ಹಾಗೆ ರೋಟಿ, ಈ ಥರ ಬಿರಿಯಾನಿ ಎಲ್ಲ ಆರ್ಡ್ರ್ ಮಾಡ್ಕೊಂಡ್ವಿ. ಇದನ್ನೆಲ್ಲ ಊಟ ಮುಗಿಸ್ಕೊಂಡು ಇನ್ನು ಬೇಜಾನ್ ಟೈಮ್ ಇತ್ತು. ಯಾಕಂದರೆ ಬಂದಿರೋದೇ ಎಂಜಾಯ್ ಮಾಡೋದಕ್ಕಲ್ವ, ಸ್ವಲ್ಪ ನಿಧಾನಕ್ಕೆ ಮಲ್ಕೊಳ್ಳೋಣ ಅಂತ ಅಂದ್ಕೊಂಡು ಎಲ್ಲರೂ ನಿಧಾನಕ್ಕೆ ಹೋದ್ವಿ. ಒಂದು 11 ಗಂಟೆ ಆಗೇ ಹೋಯಿತು ನಾವು ರೂಮ್ಗೆ ಹೋಗೋಷ್ಟರಲ್ಲಿ.
ಆನಂತರ ಇದು ಸೆಕೆಂಡ್ ಡೇ ಬೆಳಗ್ಗೆನೇ ರೆಡಿ ಆದ್ವಿ. ನೈಟ್ ಅದೆಲ್ಲ ಮುಗಿಸ್ಕೊಂಡು ಹೋಗೋಷ್ಟರಲ್ಲಿ 11 ಗಂಟೆ ಆಯಿತು. ಚೆನ್ನಾಗಿ ನಿದ್ದೆ ಮಾಡಿದ್ದಾಯಿತು.
ಇವಾಗ ಬೇಡ ಕಣೆ, ಇನ್ನೊಂದ್ಸಲ
ನಾನು ಸುಮಾರು ಸಲ ಬಂದಿದ್ದೀನಿ.
ಹೇಳತ್ತೆ, ನೀನು ಬಂದಿರೋದು ಗೊತ್ತು, ಹೇಳು ಏನು ಅನ್ನಿಸ್ತು ನಮ್ಮ ಅಲ್ಲ ನಮ್ಮ ಜೊತೆ ಬಂದು?
ಇಲ್ಲ, ನಾ ಸುಮಾರು ಸಲ ಬಂದಿದ್ದೀನಿ. ಏನು ಫ್ರೆಶ್ ಹೇಳೋಂಥದ್ದೇನಿಲ್ಲ, ಆ್ಯಸ್ ಯೂಶುವಲ್ ಗೋವಾ.
ಕಟ್ಟು.
ಏ ಖುಷ್
ಚೆನ್ನಾಗಿಲ್ಲ ಕಟ್ಟು, ಅದಕ್ಕೆ ನಾನು ಚೆನ್ನಾಗಿರ್ತೀನಿ ಬೇಡ.
ಹೇಳು ಪಿಂಕಿ, ನಿಂಗೆ ಹೇಗೆ ಅನ್ನಿಸ್ತು ಹೇಳಲ್ವಾ?
ಹೇಳೋಂಥದ್ದೇನಿಲ್ಲ.
ಹೇಳು ಪಿಂಕಿ, ಇರು.
ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಹುಡುಗರನ್ನ ಕೇಳು.
ಹಾಂ, ಚೆನ್ನಾಗಿತ್ತು ಅಷ್ಟೇ.
ಚೆನ್ನಾಗಿತ್ತು ಅಷ್ಟೇ.
ಫುಡ್ ಎಲ್ಲ ಎಂಜಾಯ್ ಮಾಡಿದೆ ನಾನು.
ಅಪ್ಪು, ಹೆಂಗಿತ್ತು Goa trip?
ಚೆನ್ನಾಗಿತ್ತು.
ಗೋವಾ ಟ್ರಿಪ್ಪಲ್ಲಿ ಬರೀ ಮೊಬೈಲ್ ನೋಡಿಕೊಂಡು ಎಂಜಾಯ್ ಮಾಡ್ತಾರೆ ನಮ್ಮ ಮಕ್ಕಳು. ನಿಂಗೆ ಹೇಗೆ ಅನ್ನಿಸ್ತು? ಇಡ್ಲಿ ಹೇಗಿತ್ತು? ಇವನು ಇಡ್ಲಿ ಲವರ್.
ಅವನು ಕೇಳಿಲ್ಲ.
ನಿಮಗೆ?
Goa trip ತುಂಬಾ ಚೆನ್ನಾಗಿತ್ತು. ಬೀಚಲ್ಲೆಲ್ಲ ತುಂಬಾ ಚೆನ್ನಾಗಿ ಆಟ ಆಡಿದ್ವಿ, ಮತ್ತೆ ಎಲ್ಲ ಚೆನ್ನಾಗಿ ಹೈಜಿನಿಕ್ ಫುಡ್ಸ್ ಎಲ್ಲ ತಿಂದ್ವಿ.
ಇವನ್ ಮಾತಾಡಕ್ ಸ್ಟಾರ್ಟ್ ಮಾಡಿದ್ರೆ ಮಾತೇ ನಿಲ್ಸಲ್ಲ.
ಚೆನ್ನಾಗಿತ್ತು ಗೋವಾ.
ಬೇಡ ಬಿಡು, ಕಟ್ಟು ಬಾ ನೆಕ್ಸ್ಟ್.
ನಮ್ಮ ಮಗ ಸ್ಟಾರ್ಟ್ ಮಾಡು ಅಂದರೆ ನ್ಯೂಸ್ ಪೇಪರಲ್ಲ, ಇದು ಉದಯ ನ್ಯೂಸ್ ಓದಂಗೆ ಓದ್ಬಿಟ್ಟು. ಸೋನಾ,
Goa trip ತುಂಬ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಎಂಜಾಯ್ ಮಾಡಿದೆ.
ನಮ್ಮ ಜೊತೆ ಬಂದು
ನಿಮ್ಮ ಜೊತೆ ಬಂದಿದ್ದಕ್ಕೆ ಇನ್ನೂ ಎಕ್ಸ್ಟ್ರಾ ಎಂಜಾಯ್ ಮಾಡಿದೆ.
ಇನ್ನೂ ಎಕ್ಸ್ಟ್ರಾ ಎಂಜಾಯ್. ಎಕ್ಸ್ಟ್ರಾ ಎಂಜಾಯಲ್ಲಿ ನೀವು ನಾಲ್ಕೇ ಜನ ಬೀಚಲ್ಲಿ ಹೋಗಿ ಆಡಿದ್ದು.
ನಾವೆಲ್ಲ ಇಲ್ಲ.
ನಂತರ ನಾವು ಬೆಳಗ್ಗೆನೇ ಇಷ್ಟು ಬೇಗ ಎಲ್ಲಿಗಪ್ಪ ರೆಡಿ ಆಗ್ತಾ ಇರೋದು ಅಂದರೆ, ಹಿಂದಿನ ದಿನವೇ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತೀವಿ ಅಂತ ಅಲ್ಲಿರೋ ಅಂದರೆ ಬೀಚಲ್ಲಿ ಕೆಲವೊಂದು ಹೋಟೆಲ್ಸ್ ಇದೆಯಲ್ಲ, ಅಲ್ಲಿ ಬುಕ್ ಮಾಡ್ಕೊಂಡಿದ್ರು. ಅಲ್ಲಿ ಗೇಮ್ಸ್ಗಳೆಲ್ಲ ಇದೆಯಂತೆ, ಅದಕ್ಕೋಸ್ಕರ ಬೆಳಗ್ಗೆನೇ 8 ಗಂಟೆಗೆಲ್ಲ ಬನ್ನಿ ಅಂತ ಹೇಳಿದರು. ಅದಕ್ಕೆ ಹೊರಡ್ತಾ ಇದ್ವಿ.
ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ರಾತ್ರಿ ಕ್ಯಾಂಡಲ್ ಲೈಟ್ ಡಿನ್ನರ್ ಆಗಿತ್ತಲ್ಲ, ತಕ್ಷಣ ಬಂದು ಮಲಗಿದ್ದಾಯಿತು. ಇವಾಗ ಬೆಳಗ್ಗೆನೇ ಎದ್ದು ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಇವತ್ತು ಐಲ್ಯಾಂಡ್ಗೆ ಹೋಗೋಣ ಅಂದ್ಬಿಟ್ಟು, ಅದೇ ಸಮುದ್ರದ ಮಧ್ಯೆ ಇರುತ್ತಲ್ಲ, ಇವತ್ತೇನೋ ಒಂದು 6 to 7 hours ಅಲ್ಲೇ ಟೈಮ್ ಸ್ಪೆಂಡ್ ಮಾಡೋದು, ಕೆಲವೊಂದು ಗೇಮ್ಸು ಮತ್ತು ಆಟ ಎಲ್ಲ ಇರುತ್ತಂತೆ, ಅದನ್ನೆಲ್ಲ ಮುಗಿಸ್ಕೊಂಡು ಆ ನಂತರ ಬರೋದು. ಅಲ್ಲಿ ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದು, ಯಾವ ಥರ ಇರುತ್ತೆ ಏನು ಅಂತ ನಿಜ ಗೊತ್ತಿಲ್ಲ, ಒಂಚೂರು ಐಡಿಯಾ ಇಲ್ಲ. ನನಗಂತೂ ಅವರೆಲ್ಲ ಹೇಳೋದು ನೋಡಿದ್ರೆ ತುಂಬ ಭಯ ಕೂಡ ಆಗ್ತಾಯಿತ್ತು. ನೀರೊಳಗಡೆ ಹೋಗೋದು ಅದೆಲ್ಲ ನೆನೆಸ್ಕೊಂಡ್ರೆ ತುಂಬ ಭಯ ಆಗ್ತಾಯಿದೆ. ನೋಡೋಣ, ಇವಾಗ ಎಲ್ಲರೂ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ಅಲ್ಲಿ ಎಕ್ಸ್ಪೀರಿಯನ್ಸ್ ಯಾವ ಥರ ಇರುತ್ತೆ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ Goa trip ಇದು ಎರಡನೇ ದಿನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಆದಷ್ಟು ವಿಡಿಯೋ ಕ್ಯಾಪ್ಚರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಕೆಲವೊಂದು ವಿಡಿಯೋಸ್ ಎಲ್ಲ ಅವರೇ ತಕ್ಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಅದಕ್ಕೋಸ್ಕರ ಇನ್ನು ತಿಂಡಿ ಊಟ ಎಲ್ಲ ಅವ್ರದ್ದೇನೆ. ಇನ್ನು ಬೆಳಗ್ಗೆ ಈಗ ಟೈಮ್ ಬಂದು 8 ಗಂಟೆ ಆಗಿದೆ. ಎಲ್ಲ ಫ್ರೆಶ್ ಅಪ್ ಆಗಿ ಹೊರಡ್ತಾ ಇದ್ದೀವಿ. ಈಗ ಈ ಥರ ಟ್ರಿಪ್ಗಳಿಗೆ ಬಂದರೆ ಎಷ್ಟು ಸಲ ಫ್ರೆಶ್ ಅಪ್ ಆಗ್ತೀವಿ ಅಂತಲೇ ಗೊತ್ತಿಲ್ಲ, ಅಷ್ಟೇ ಸಲ ಆಗ್ತಾನೆ ಇರ್ತೀವಿ ಎಲ್ಲ ಕಡೆ ಹೋದಾಗ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಹಾಗೆ ಬನ್ನಿ.
ಇನ್ನು ಮಕ್ಕಳಿಗೆ ನೀರಲ್ಲೆಲ್ಲ ಆಟ ಆಡಿದ್ಮೇಲೆ ಮತ್ತೆ ಡ್ರೆಸ್ ಚೇಂಜ್ ಮಾಡಬೇಕು ಅಂದ್ಬಿಟ್ಟು ಡ್ರೆಸ್ಸೆಲ್ಲ ತೊಗೊಂಡಿದ್ದಾಯಿತು. ಆಮೇಲೆ ಒಂದು ಟ್ವಿಸ್ಟ್ ಆಯಿತು ನೋಡಿ, ಎಲ್ಲ ತಗೊಂಡು ಹೊರಟಿದ್ದು ಆಯಿತು. ಮುಂದೆ ಕೇಳ್ತೀನಿ ಏನಾಯಿತು ಅಂದ್ಬಿಟ್ಟು. ಈಗ ಕಮ್ಮಿ ರೇಟಲ್ಲೇ ತೊಗೊಳ್ತಾ ಇದ್ದಿದ್ದು, ಯಾಕಂದರೆ ಒಬ್ಬೊಬ್ರಿಗೂ ಒಂದೊಂದು ರೇಟ್ ಹೇಳ್ತಾರೆ ಅವರು. ನೋಡಿಕೊಂಡು ಬಾರ್ಗಿಂಗ್ ಮಾಡಿ ತೊಗೊಳ್ಳಿ ಗೋವಾಗೆ ಹೋದರೆ. ಯಾಕಂದರೆ ತುಂಬ ಜನಕ್ಕೆ ಗೊತ್ತಾಗಲ್ಲ, ಅಷ್ಟೇ ರೇಟು ಅಂತ ನೀವು ಕೊಟ್ಬಿಡಬೇಡಿ. ಗೋವಾಗೆ ಹೋದವರು ಸ್ವಲ್ಪ ಬಾರ್ಗಿಂಗ್ ಮಾಡೋದು ಕಲೀರಿ, ಆವಾಗ ಕಮ್ಮಿಯಲ್ಲೇ ಕೊಡ್ತಾರೆ ಅವರು. ಆನಂತರ ಬಸ್ ಬಂತು. ತುಂಬ ವರ್ಷಗಳೇ ಆಗೋಗ್ಬಿಟ್ಟಿತ್ತು ನಾನು ಬಸ್ಸಲ್ಲಿ ಹೋಗ್ಬಿಟ್ಟು. ಈಗ ಬಸ್ಸಲ್ಲಿ ಹತ್ತಿ ಕೂತ್ಕೊಂಡಿದ್ದಾಯಿತು. ಬಟ್ ಏನಂದರೆ ಬೆಳಗ್ಗೆನೇ ಏನೂ ತಿಂದಿರ ಈ ಥರ ಬಸ್ಸಲ್ಲಿ ಹೋಗೋದು ಸ್ವಲ್ಪ ಹೊಟ್ಟೆ ಎಲ್ಲ ತೊಳಸ್ತಾ ಇತ್ತು ಎಲ್ಲರಿಗೂ. ಕಷ್ಟಪಟ್ಟು ಕೂತ್ಕೊಂಡ್ವಿ. ಅಂದರೂ ಸೆಕೆ ಅಂದರೆ ಅಷ್ಟಿಷ್ಟು ಸೆಕೆ ಇರಲಿಲ್ಲ. ಬೆಳಗ್ಗೆ ಬೆಳಗ್ಗೆನೇ ಎಷ್ಟು ಸೆಕೆ ಗೊತ್ತಾ? ಆದರೆ ಬಿಸಿಲು ನೋಡಿ ಮಧ್ಯಾಹ್ನ 1 ಗಂಟೆ 2 ಗಂಟೆ ಇರೋ ಥರ ಇತ್ತು, ಅಷ್ಟು ಬಿಸಿಲು ಕೂಡ ಇತ್ತು. ಈಗ ಹೊರಟಿದ್ದಾಯಿತು. ಆಮೇಲೆ ಬಸ್ ಇಳಿದು ಅಲ್ಲಿ ಏನನ್ನ ಪರ್ಚೇಸ್ ಮಾಡೋರು ಮಾಡ್ಕೊಬೋದು ಅಂತ ಹೇಳಿದ್ರು. ಅಲ್ಲಿಂದ ಒಂದು 5-10 ನಿಮಿಷ ಅಷ್ಟೇ ಬೀಚ್ ಹತ್ರ ಹೋಗೋದಕ್ಕೆ. ಅಲ್ಲಿಂದ ಬೋಟೆಲ್ಲ ರೆಡಿ ಮಾಡಿದ್ದಾರೆ. ಹೋಗ್ತಾ ದಾರಿ ಮಾತ್ರ ತುಂಬ ಚೆನ್ನಾಗಿತ್ತು ವ್ಯೂ. ಅಲ್ಲಿ ಮಧ್ಯೆ ಮಧ್ಯೆ ಮಾವಿನ ಮರದ ತುಂಬ ಕಾಯಿ ಹಣ್ಣು ಎಲ್ಲ ಕೂಡ ಬಿಟ್ಟಿತ್ತು. ಯಾರೂ ಕಿತ್ಕೊಳ್ಳೋರಿಲ್ಲ ಅನಿಸುತ್ತೆ, ಅಷ್ಟು ಹಣ್ಣುಗಳಿದ್ರೂ ಯಾರೂ ಮುಟ್ತಾ ಇರಲಿಲ್ಲ. ಆನಂತರ ನಮ್ಮ ಬೋಟ್ ಬಂತು. ಈ ಬೋಟಲ್ಲಿ ಕುತ್ಕೊಂಡು ಹೊರಟ್ವಿ. ಇಲ್ಲಿವರೆಗೂ ನಮ್ಮ ಜರ್ನಿ ತುಂಬ ಚೆನ್ನಾಗೇ ಇತ್ತು ಅಂದ್ಕೊಳ್ಳಿ. ಯಾಕಂದರೆ ನಮ್ಮದು ಅನ್ನೋದಲ್ಲ, ಆ ಬೋಟಲ್ಲಿ ಎಷ್ಟು ಜನ ಇದ್ದಾರೋ ಅಷ್ಟು ಜನದ್ದು ಒಂದು 4-5 ಬೋಟ್ಗಳು ಹೊರಡ್ತು, ಅಷ್ಟು ಜನದ್ದು ಅಷ್ಟೇ. ತುಂಬ ಚೆನ್ನಾಗಿತ್ತು ಜರ್ನಿ. ಅವರು ಹೇಳ್ದಾಗ ನಮ್ಗೆ ಅರ್ಥ ಆಗಲಿಲ್ಲ. ಹೋಗ್ತಾ ನಿಮಗೆ ಹೊಟ್ಟೆ ತೊಳಸುತ್ತೆ, ಒಂಥರ ಆಗುತ್ತೆ ಅಂತ ಬೋಟಲ್ಲಿ ಕೂತ್ಕೊಂಡಿದ್ದ ತಕ್ಷಣ ಹೇಳಿದ್ರು. ಬಟ್ ಏನಂದರೆ ನಾವು ಕಾಮನ್ ಅಲ್ವಾ ಬಿಡು ಅಂತ ಹೊರಟ್ವಿ. ಆಮೇಲೆ ಅಲ್ಲಿ ಮೊಬೈಲ್ಗೆಲ್ಲ ಪೌಚ್ ಕೂಡ ಕೊಟ್ಟರು. ಅದು 50 ರುಪೀಸ್ ಒಂದು. ಅಂದರೆ ನೀವು ಸಮುದ್ರದ ಮಧ್ಯೆ ಒಳಗಡೆ ಹೋದ್ಮೇಲೆ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಬೋದು ಅಂತೆಲ್ಲ ಹೇಳಿದ್ರು. ಅವರು ಕೆಲವೊಂದು ವಿಡಿಯೋಸ್ ಎಲ್ಲ ಮಾಡಿಕೊಡ್ತೀನಿ ಅಂತಲೂ ಕೂಡ ಹೇಳಿದರು. ಸರಿ, ಅಲ್ಲೆಲ್ಲ ಹೋಗಿದ ನಂತರ ಹೋಗ್ತಾ ಹೋಗ್ತಾ ಜರ್ನಿ ಯಾವ ಥರ ಆಗೋಯ್ತು ಅಂದರೆ, ನಮಗೆ ಅಂತಲ್ಲ, ನಾವು ಹೋಗಿರೋರಿಗೆ ಅಂತಲ್ಲ, ಅಲ್ಲಿ 4-5 ಬೋಟಲ್ಲಿ ಹೋಗಿದ್ರಲ್ಲ ಅವರೆಲ್ಲರಿಗೂ ಅಷ್ಟೇ ಫುಲ್ಲು ವಾಮಿಟಿಂಗ್ ಸ್ಟಾರ್ಟ್ ಆಗೋಯ್ತು. ಫುಲ್ಲು ಹೊಟ್ಟೆ ತೊಳಸ್ತಾ ಇದೆ. ಅದರಲ್ಲಿ ಖಾಲಿ ಹೊಟ್ಟೆಲೇ ಹೋಗಿದ್ವಿ ಅಲ್ವಾ. ಇನ್ನೊಂದು ಎಲ್ಲರಿಗೂ ತಿಂಡಿ ಎಲ್ಲ ಪ್ರೊವೈಡ್ ಮಾಡ್ತೀವಿ ಅಂತಲೂ ಕೂಡ ಹೇಳಿದರು. ಸರಿ, ತಿಂಡಿ ಎಲ್ಲ ಕೊಟ್ಟೋಗ 8 ಗಂಟೆಗೆ ಎಲ್ಲರೂ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲೇ ಹೋಗಿ ತಿಂಡಿ ತಿನ್ನೋಣ ಅಂತ ಕೂಡ ಅಂದ್ಕೊಂಡು ಎಲ್ಲರೂ ಹೊರಟಿದ್ದು. ನೋಡಿ, ಈ ಬೋಟಲ್ಲಿ ಪೂರ್ತಿ ನ್ಯೂ ಕಪಲ್ಸು ಎಷ್ಟು ಜನ ಬಂದಿದ್ರು ಅಂದರೆ ಅಷ್ಟು ಜನ ಬಂದಿದ್ದರು. ಎಲ್ಲರೂ ಅಷ್ಟೇ ಚೆನ್ನಾಗಿ ಜೋಶಲ್ಲಿ ಕೂತ್ಕೊಂಡ್ರು. ಆನಂತರ ಸಮೋಸ ಕೂಡ ಕೊಟ್ಟರು. ಸಮೋಸ ಎಲ್ಲ ಕೊಟ್ಟಿದ್ದಾದಮೇಲೆ ತುಂಬ ಮಧ್ಯಕ್ಕೆ ಹೋಗ್ತಾ ಹೋಗ್ತಾ ಏನಾಯಿತು ಅಂದರೆ ಸಮುದ್ರದ ಅಲೆಗಳು ಜಾಸ್ತಿ ಆಗ್ದಂಗೆ ಹೊಟ್ಟೆ ತೊಳಸೋದಕ್ಕೆ ತುಂಬ ಆಗೋಯಿತು. ಆದರೂ ಮಕ್ಕಳಲ್ಲಿ ಆಯಿಲ್ ಫುಡ್ಡು ಬೆಳಗ್ಗೆನೇ ತಿಂದರೆ ಆಗಲ್ಲ, ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಈ ಥರ ತಿಂದ್ಬಿಟ್ಟು ಫುಲ್ಲು ಸುಸ್ತಾಗೋದ್ರು. ಯಾಕಂದರೆ ಹೋಗ್ತಾ ಹೋಗ್ತಾ ಅಲೆಗಳು ಜಾಸ್ತಿ ಆಗ್ತಾಯಿತ್ತು. 4-5 ಬೋಟೂ ಅಷ್ಟೇ, ಅದರಲ್ಲಿರೋ ಜನ ಎಲ್ಲನೂ ಫುಲ್ಲು ಸುಸ್ತಾಗೋಗಿದ್ರು, ಯಾರೂ ಇಳಿಯೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಆಮೇಲೆ ಎಲ್ಲರಿಗೂ ತುಂಬ ಹುಷಾರು ತಪ್ಪಿದ ಕಾರಣಕ್ಕೆ ಕೆಲವೊಂದು ಬೋಟುಗಳು ಬಂತು ಅಲ್ಲಿಗೆ, ನಮ್ಮನ್ನೆಲ್ಲ ಹಂಗೆ ವಾಪಸ್ ಕರ್ಕೊಂಡು ಹೋಗಿದ್ರು. ನಾವು ಕೂಡ ಸಪ್ರೇಟ್ ಬೋಟ್ ಮಾಡ್ಕೊಂಡು ಬಂದುಬಿಟ್ವಿ.
ಅದೇ ಎಲ್ಲಾರ ಬಾಯ್ಗೂ ಇಡಿಸ್ತಾರೆ.
ಆ ಥರ ಆಗೋಯ್ತು. ಯಾರೂ ಅಷ್ಟೇ ಗೊತ್ತಿಲ್ದಿರನೇ ಈ ಥರ ಅದಕ್ಕೆಲ್ಲ ಕೈ ಹಾಕೋಕೆ ಹೋಗಬೇಡಿ ಗೋವಾಗೆ ಹೋದರೆ. ಯಾಕಂದರೆ ತುಂಬ ಜನ ಹೇಳ್ತಾರೆ ಹಿಂಗೆ ಹೋಗಿ ಏನೂ ಆಗಲ್ಲ ಅಂತ. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗೋದು. 4-5 ಬೋಟಲ್ಲಿರೋ ಜನನೂ 90% ಜನ ವಾಪಸ್ಸೇ ಬಂದುಬಿಟ್ವಿ ನಾವು. ಅವರೆಲ್ಲ ಸಪ್ರೇಟಾಗಿ ಬಂದರು, ನಾವೆಲ್ಲ ಸಪ್ರೇಟ್ ಮಾಡ್ಕೊಂಡು ಬಂದುಬಿಟ್ವಿ. ಆ ಥರ ಆಗಿತ್ತು. ತುಂಬ ನೋಡಿಕೊಂಡು ಹೋಗಿ ಈ ಥರ ಜಾಗಕ್ಕೆ. ಮಕ್ಕಳನ್ನಂತೂ ದಯವಿಟ್ಟು ಕರ್ಕೊಂಡೇ ಹೋಗಬೇಡಿ, ಯಾಕಂದರೆ ತುಂಬ ಕುಲುಕುತ್ತೆ, ತುಂಬ ಇದಾಗುತ್ತೆ. ಅವ್ರು ಹೇಳೋದೇ ಒಂದು, ಅಲ್ಲಿ ಹೋದ್ಮೇಲೆ ಆಗೋದೇ ಒಂದು, ಆ ಥರ ಆಗೋಗಿ ನನ್ನ ಮಗಳಿಗಂತೂ ಪೂರ್ತಿ ಹುಷಾರೇ ತಪ್ಪಿಟ್ಲು. ನಾನು ಮನೆಗೆ ಬಂದಮೇಲೂ ಕೂಡ ಅವಳಿಗೆ ರೆಡಿ ಮಾಡೋದಕ್ಕಾಗ್ತಾಯಿರಲಿಲ್ಲ, ಆ ಥರ ಆಗೋಯಿತು. ಅಲ್ಲಿ ಒಂದು ದಿನ ನಾವು ಎಡವಟ್ಟು ಮಾಡ್ಕೊಂಡಿರೋದಕ್ಕೆ. ಆಮೇಲೆ ಅವರೆಲ್ಲ ಅಳಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ನನ್ನ ಮಗಳಂತೂ ಇಲ್ಲ, ನನ್ನ ಕೈಯಲ್ಲಿ ಆಗಲ್ಲ, ನಾನು ಹೋಗಬೇಕು, ರೂಮ್ಗೆ ಹೋಗಬೇಕು ಅಂತ ನನ್ನ ಮಗಳು ಅಂದ್ಲು. ಸರಿ, ಇದನ್ನೆಲ್ಲ ನೋಡಿ ಮತ್ತು ಕೆಲವರು ಇರೋರೆಲ್ಲ ಅಲ್ಲಿಂದ ಹೊರಟ್ರು, ನಾವು ಕೂಡ ಬಂದುಬಿಟ್ವಿ. ಅರ್ಧದಲ್ಲೇ ಬೇಡ ನಮಗೆ ಇದೆಲ್ಲ, ಇಲ್ಲಿಗೆ ನಿಲ್ಲಿಸ್ತೀವಿ ಅಂತ ವಾಪಸ್ ಬಂದ್ವಿ. ಬಂದ ನಂತರ ಅವ್ರನ್ನ ರೆಸ್ಟ್ ಮಾಡಿಸಿ ಅವ್ರನ್ನೆಲ್ಲ ನೋಡಿ ಅವತ್ತಿನ ದಿನ ನಮ್ಮದು ವೇಸ್ಟೇ ಆಯಿತು ಅಂದ್ಕೊಳ್ಳಿ, ಆ ಥರ ಆಯಿತು. ಯಾಕಂದರೆ ಮಕ್ಳಿಗೆ ಹುಷಾರಿಲ್ಲ ಅಂದರೆ ಗೊತ್ತಲ್ವ, ಅದಕ್ಕೋಸ್ಕರ. ನೋಡಿ ಈ ಥರ ಅಂಗಡಿಗಳು ಇರುತ್ತೆ, ಹೋಟೆಲ್ಸ್ ಎಲ್ಲ. ಇವ್ರು ಬಂದು ನಮ್ಮನ್ನ ಕೇಳ್ತಾರೆ, ಹಿಂಗೆ ಹಿಂಗೆ ಮಾಡ್ಕೊಳ್ಳಿ, ಹಿಂಗೆಲ್ಲ ಹೋಗಿ ಅಂದ್ಬಿಟ್ಟು. ಅದಕ್ಕೋಸ್ಕರ ನೋಡಿಕೊಂಡು ಆದಷ್ಟು ಹೋಗಿ. ನಮಗಂತೂ ಅಲ್ಲ, ತುಂಬ ಜನಕ್ಕೇನೆ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆ. ಬಟ್ ಅವ್ರು ಯಾರೂ ವಿಡಿಯೋ ಮಾಡಲ್ಲ, ಹೇಳ್ಕೊಳ್ಳಲ್ಲ. ನಾನು ವಿಡಿಯೋ ಮಾಡಿ ನಿಮ್ಗೆ ಹೇಳ್ತಾ ಇದ್ದೀನಿ, ಅದಕ್ಕೋಸ್ಕರನೇ. ಆ ನಂತರ ಸ್ವಲ್ಪ ಹೊತ್ತು ನೀರಲ್ಲಿ ಆಡಲಿಕ್ಕೆ ಕರ್ಕೊಂಬಂದ್ವಿ ಸಂಜೆ ಮೇಲೆ. ನನ್ನ ಮಗಳಂತೂ ಆಡೋಕ್ಕೆ ಬರಲಿಲ್ಲ, ಅವಳು ಆಗಲ್ಲ ನನ್ನ ಕೈಯಲ್ಲಿ ಅಂತ ಅಲ್ಲೇ ಕೂತ್ಕೊಂಡ್ಬಿಟ್ಟಿದ್ಲು. ಯಾಕಂದರೆ ಅಷ್ಟು ಹುಷಾರು ತಪ್ಪಿಡ್ತಾರೆ ಮಕ್ಕಳು ಅಲ್ಲಿ ಹೋಗ್ತಾ ಹೋಗ್ತಾ ಅನ್ನೋದಕ್ಕಷ್ಟೇ. ಆಮೇಲೆ ಸ್ವಲ್ಪ ಹೊತ್ತು ನೀರಲ್ಲೆಲ್ಲ ಆಡಿದ್ಮೇಲೆ, ಅಂದರೆ ನನ್ನ ಮಗಳೆಲ್ಲ ಬಿಟ್ಟು ಇನ್ನು ಮಿಕ್ಕಿದವರೆಲ್ಲ ಆಡಿದ್ಮೇಲೆ ಸಮಾಧಾನವಾಗಿದ್ದರು. ಸರಿ, ನೈಟು ಊಟ ಕೂಡ ಮುಗಿಸ್ಕೊಳಕ್ಕೆ ಬಂದ್ವಿ. ನನ್ನ ಮಗಳಂತೂ ಮುಟ್ಲೇ ಇಲ್ಲ, ಏನಂದರೆ ಏನೂ ತಿಂತಾಯಿರಲಿಲ್ಲ. ಅವಳಿಗೆ ಏನೇ ತಿನ್ನೋಕೆ ಹೋದರೂ ಮತ್ತೆ ಅದೇ ರೀತಿಯೇ ಆಗ್ತಾಯಿತ್ತು. ಸರಿ, ಅಲ್ಲಿ ಮೂಲೆ ಅಂದರೆ ಮೂಲೆಯಲ್ಲಿ ಕೂತ್ಕೊಂಡಿದ್ಲು ಚೇರ್ ಮೇಲೆ ಸುಮ್ಮನೆ. ಸರಿ, ತಿಂಡಿ ಎಲ್ಲ ತಿಂದ್ಕೊಂಡು ನೋಡಿ ಹಿಂಗೆ ಕೂತ್ಕೊಂಡ್ಬಿಟ್ಟಿದ್ದಾಳೆ ಆಗಲ್ಲ ಅಂತ. ಸರಿ, ನಾವು ಊಟ ಎಲ್ಲ ಮುಗಿಸ್ಕೊಂಡು ಆನಂತರ ಇನ್ನೊಂದು ಸಲ ಅವರು ನಮ್ಮನ್ನ ಗಮನಿಸಿ ನೆನ್ನೆ ಹಾಡು ಹೇಳಿದ್ವಲ್ಲ ಮತ್ತೆ ಹಾಡಿ ಅಂತ ಹೇಳಿದ್ರು. ಆನಂತರ ಸಾಂಗೆಲ್ಲ ಆಡಿಕೊಂಡು ಹೊರಟ್ವಿ. ಸ್ವಲ್ಪ ಓಡಾಡು, ಗಾಳಿಯಲ್ಲೆಲ್ಲ ಸರಿ ಹೋಗುತ್ತೆ ಅಂದರು, ಅವಳೆ ಕೇಳ್ತಾ ಇರಲಿಲ್ಲ. ಸರಿ, ನಾವು ಹೊರಟ್ಬಿಟ್ವಿ. ಒಂದೆರಡು ಮೂರು ಹಾಡು ಹೇಳಿದ್ರು ಅಷ್ಟೇ. ನಾವು ಅಷ್ಟೊತ್ತಿಗೆ ಊಟ ಕೂಡ ಎಲ್ಲ ಮುಗಿಸ್ಕೊಂಡು ಹೋಗಿ ಮಲಗಿಸಿದ್ರೆ ಸಾಕಾಗಿತ್ತು. ಸರಿ, ಅಲ್ಲೆಲ್ಲೂ ಸಡನ್ನಾಗಿ ಮೆಡಿಸನ್ಗಳು ಸಿಗಲ್ಲ. ಸರಿ, ನನ್ನ ಮಗಳಿಗೆ ಅದು ಎಲ್ಲಿಂದನೋ ಮೆಡಿಸನ್ ತರಿಸ್ಕೊಟ್ಬಿಟ್ಟು ಅವಳಿಗೆ ಮೆಡಿಸನ್ ಎಲ್ಲ ಹಾಕಿ ಮಲಗಿಸಿದಾಯಿತು. ನೋಡಿ, ಇನ್ನೊಂದ್ಸಲಿ ಕೂಡ ಅವಳನ್ನ ಮಲ್ಕೊಂಡಿದ್ದೆ ಆಯಿತು ಅಲ್ಲಿ ಬಂದು. ಓಕೆ ಫ್ರೆಂಡ್ಸ್, ನಾನು ಇದನ್ನ ಇಲ್ಲಿಗೆ ಎಂಡ್ ಮಾಡಿ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ.
3 ಡೇಸ್ ಹೆಂಗಿದ್ವಿ ಅಂತಲೇ ಗೊತ್ತಾಗಲಿಲ್ಲ. ಇವಾಗ ಹೊರಡ್ತಾ ಇದ್ದೀವಿ. ಇವಾಗ ಬೀಚಲ್ಲೆಲ್ಲ ಆಡ್ಕೊಂಬಂದು ಫ್ರೆಶ್ ಅಪ್ ಆಗಿದ್ದಾಯಿತು. ಈಗ ಸ್ವಲ್ಪ ಪರ್ಚೇಸಿಂಗ್ ಇದೆ, ಪರ್ಚೇಸ್ ಮಾಡಿಬಿಟ್ಟು ಆಮೇಲೆ 8 ಗಂಟೆಗೆ ನಾವು ಚೆಕ್ಔಟ್ ಮಾಡಬೇಕು. ಇನ್ನು 10, 10:30ಗೇನೋ ಟ್ರೈನ್ ಇದೆ. ಇನ್ನು ನಾವು ಬೆಂಗಳೂರಿಗೆ ಹೋಗಿ ಸೇರೋದಕ್ಕೆ ನಾಳೆ 12 ಗಂಟೆ 1 ಗಂಟೆ ಹಾಗೆ ಹೋಗ್ಬಿಡುತ್ತೆ. ಎಷ್ಟು ಬೇಗ ಒಂದು 3 ಡೇಸ್ ಆಗೋಯ್ತು ಅಂತಲೇ ಗೊತ್ತಾಗಿಲ್ಲ. ಕೆಲವೊಂದು ಕ್ಲಿಪ್ಪಿಂಗ್ ಮಾತ್ರ ತಗೊಂಡಿದ್ದೀನಿ, ಯಾಕಂದರೆ ಪೂರ್ತಿಯಾಗಿ ವಿಡಿಯೋ ಮಾಡಲಿಕ್ಕೆ ಹೋಗೋಕ್ಕಾಗಲಿಲ್ಲ. ಮಕ್ಕಳ ಜೊತೆ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಆಗಲ್ಲ ಇಲ್ಲ ಅಂದರೆ. ಅದಕ್ಕೋಸ್ಕರ ಆದಷ್ಟು ನನಗೆ ಎಷ್ಟು ಸಾಧ್ಯನೋ ಅಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ಇನ್ನು ನೀರ ಹತ್ರ ಎಲ್ಲ ಆಡೋಕ್ಕೆ ಹೋದಾಗಂತೂ ಸ್ವಲ್ಪ ಮಾಡ್ಕೊಂಡಿದ್ದೀನಿ ಅಷ್ಟೇ, ನಾವು ಆಡೋಕ್ಕಾಗಲ್ವಲ್ಲ ಅನ್ನೋದಕ್ಕೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತೀನಿ. ಬನ್ನಿ ಇವಾಗ ಶಾಪಿಂಗ್ ಹೋಗೋಣ. ಏನು ದೊಡ್ಡದಾಗಿ ಏನು ಶಾಪಿಂಗ್ ಮಾಡೋಲ್ಲ, ಮಕ್ಕಳಿಗೆ ಏನಾನ ಬೇಕು ಅಂದರೆ ಅಷ್ಟೇ. ಹೊರಡೋಣ.
ಇನ್ನು ನಮ್ಮ ಟ್ರೈನ್ ಇದ್ದಿದ್ದು ನೈಟ್ 11 ಗಂಟೆ, ಅಂದರೆ 10:55ಕ್ಕೆ ಇದ್ದಿದ್ದು ಟ್ರೈನು. ನಾವು ಬೆಳಗ್ಗೆಯಿಂದ ವಿಡಿಯೋ ಮಾಡಲಿಕ್ಕೆ ಹೋಗಿಲ್ಲ, ಯಾಕಂದರೆ ನಿಮಗೆ ಆಗಲೇ ವಿಡಿಯೋದಲ್ಲಿ ಹೇಳ್ದಂಗೆ ತುಂಬ ಸ್ವಲ್ಪ ನನ್ನ ಮಗಳಿಗೆ ಹುಷಾರಿಲ್ಲದೆ ಇರೋ ಕಾರಣಕ್ಕೆ ಬೆಳಗ್ಗೆಯಿಂದ ವಿಡಿಯೋ ಮಾಡಲಿಲ್ಲ. ಇನ್ನು ಸಂಜೆ ಮೇಲೆ ವಿಡಿಯೋ ಮಾಡಿದ್ದು. ಸ್ವಲ್ಪ ಬೀಚ್ ಹತ್ರ ಎಲ್ಲ ಹೋಗಿ ಆಟ ಆಡ್ಕೊಂಡು ಬಂದು ಆನಂತರ ಫ್ರೆಶ್ ಅಪ್ ಆಗಿ ಈಗ ನಾನು ಏನನ್ನ ಪರ್ಚೇಸಿಂಗ್ ಮಾಡೋಣ ಅಂದ್ಬಿಟ್ಟು ಎಲ್ಲರೂ ಒಂದು ರೌಂಡ್ ಅಷ್ಟೇ, ಅದು ಪರ್ಚೇಸಿಂಗ್ ಅಲ್ಲ, ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಅಂತ ಅಷ್ಟೇ ಹೊರಟಿದ್ದು. ಇನ್ನು ಯಾರ್ಯಾರು ಏನೇನು ಬೇಕಾದರೂ ತೊಗೊಳ್ಬೋದು ಅಂತ ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಂಡೆ ಅಲ್ಲಿ, ಯಾಕಂದರೆ ಚೆನ್ನಾಗಿತ್ತು, ಕ್ವಾಲಿಟಿ ಎಲ್ಲ ಚೆನ್ನಾಗಿತ್ತು. ಈ ಥರ ಕಪ್ಸ್ ಎಲ್ಲ ನಾನು ಲಾಸ್ಟ್ ಇಯರ್ ಬಂದಾಗೇ ತೊಗೊಂಡೋಗಿದ್ದೆ ಮನೆಗೆ, ಅಂದರೆ ನಾನು ತೊಗೊಳ್ಳಿಲ್ಲ, ಅಮ್ಮನ ಮನೆಗೆ ಕೊಟ್ಟಿದ್ದೆ ಇದನ್ನು. ಇಲ್ಲಂತೂ ಬುದ್ಧಗಳು ಈ ಥರ ಐಡಲ್ಗಳು ತುಂಬಾ ಇತ್ತು. ಆದರೆ ಒಂದೊಂದು ಕಡೆ ಒಂದೊಂದು ರೇಟ್ ಇತ್ತು, ಕಾಸ್ಟ್ಲಿ ಆಯಿತು. ಒಂದೊಂದು ಕಡೆ ಕಾಸ್ಟ್ಲಿ ಹೇಳ್ತಾರೆ, ಇನ್ನೊಂದು ಕಡೆ ಕಮ್ಮಿ ಹೇಳ್ತಾರೆ. ನೀವು ಹೋದವರು ನೋಡ್ಕೊಂಡು ತೊಗೊಳ್ಳಿ.
353 ಅಂತೆ.
ಆಮೇಲೆ ನನಗೊಂದು ಪರ್ಸ್ ಬೇಕಾಗಿತ್ತು ಅಂತ ನಾನು ಅವತ್ತಿಂದ ಹೇಳ್ತಾನೆ ಇದ್ದೆ, ಯಾಕಂದರೆ ನಾನು ಎಷ್ಟೇ ಪರ್ಸ್ ತೊಗೊಳ್ಳಿ ಅದೇನೋ ಗೊತ್ತಿಲ್ಲ, ಏನಾನೋ ಒಂದು ಪ್ರಾಬ್ಲಮ್ ಆಗ್ತಾನೆ ಇತ್ತು. ಈ ಸಲ ನನ್ನ ತಂಗಿ ನೋಡಿಬಿಟ್ಟು ಚೆನ್ನಾಗಿರೋ ಪರ್ಸ್ ಇದರಲ್ಲಿ ಒಂದು ಸೆಲೆಕ್ಟ್ ಮಾಡಿಕೊಟ್ಲು, ನಾನು ಅದನ್ನು ಕೂಡ ತೊಗೊಂಡೆ. ಒಂಥರ ಚೆನ್ನಾಗಿತ್ತು ಶಾಪಿಂಗು. ಆದರೂ ಏನೇ ಶಾಪಿಂಗ್ ಮಾಡಿ ಚೆನ್ನಾಗಿ ಸ್ನಾನ ಮಾಡಿ ಹೋಗಿದ್ರೂ ಎಷ್ಟು ಸೆಕೆ ಅಂದರೆ ಅಷ್ಟು ಸೆಕೆ ಆಗ್ತಾಯಿತ್ತು. ಈಗ ಇದನ್ನೆಲ್ಲ ತೊಗೊಂಡು ಸ್ವಲ್ಪ ಕೆಲವೊಂದು ಐಟಮ್ ಎಲ್ಲ ತೊಗೊಂಡು ಹೊರಟಿದ್ದಾಯಿತು.
ಮಮ್ಮಿ ಮಾ
ಏ ಸೆಲ್ಫಿ ಸ್ಟಿಕ್ ಕಿತ್ನಾ?
ಬೂತ್ ಬಂದು. ನನ್ನ ಫ್ರೆಂಡ್ ಕಾಲ್ ಅಮ್ಮ.
ತಗೋ.
ಎಷ್ಟು?
ಬೇಡವಾ?
ಅಲ್ಲಿ ಡ್ರೈ ಫ್ರೂಟ್ಸ್ ಅಂಗಡಿಗಳು ಮಾತ್ರ ತುಂಬಾ ಇತ್ತು. ವೈನ್ ಶಾಪು ಮತ್ತು ಡ್ರೈ ಫ್ರೂಟ್ಸ್ ಅಂಗಡಿ ತುಂಬಾ ಇತ್ತು. ಚಾಕ್ಲೇಟ್ಸು ಎಲ್ಲನೂ ಒಂಥರ ಚೆನ್ನಾಗಿತ್ತು. ನಾವೊಂದು ಸ್ವಲ್ಪ ಐಟಮ್ಗಳು ತೊಗೊಂಡು ಹೊರಟಿದ್ದಾಯಿತು. ಅಲ್ಲಿ ಕೆಲವು ಲೂಸ್ ಗೋಡಂಬಿಗಳೆಲ್ಲ ಅವರೇ ಪ್ಯಾಕಿಂಗ್ ಮಾಡಿ ಪ್ಯಾಕಿಂಗ್ ಮಾಡಿ ಸೇಲ್ ಮಾಡ್ತಾಯಿದ್ರು ಶಾಪಲ್ಲಿ ಇಟ್ಕೊಂಡು. ಸರಿ, ಇದನ್ನೆಲ್ಲ ತಗೊಂಡು ಮತ್ತೆ ರೂಮ್ಗೆ ಹೋಗಿ ಮತ್ತೆ ಪ್ಯಾಕಿಂಗ್ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಇನ್ನು ಟೈಮ್ ಬಂದು ಆಗಲೇ 5:30, 6 ಗಂಟೆ ಅಲ್ಲಿ, ಸಾರಿ, 6:30 ಆಗಿತ್ತು. ಇನ್ನು ಪ್ಯಾಕಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ರೆಡಿಯಾಗಿ ಕೂತ್ಕೊಂಡ್ವಿ. ಆನಂತರ ನಮ್ಮ ಹೋಟೆಲ್ ಇತ್ತಲ್ಲ, ಅದರ ಆಪೋಸಿಟೇ ಇನ್ನೊಂದು ಚಿಕ್ಕ ಹೋಟೆಲ್, ಅಂದರೆ ನಾವಿರೋ ಹೋಟೆಲ್ ಮುಂದೆನೇ ಮಾಮೂಲಿಯಾಗಿ ಅಡುಗೆ ಎಲ್ಲ ಮಾಡಿಕೊಡೋ ಹೋಟೆಲ್ಸ್ ಇತ್ತು. ಆ ಹೋಟೆಲಲ್ಲಿ, ಒಂದು ಚಿಕ್ಕ ಹೋಟೆಲಲ್ಲಿ ನಾವು ಏನಾನ ಬೇಕು ಅಂದರೆ ಆರ್ಡ್ರ್ ಕೊಟ್ಬಿಟ್ಟು ಒಂದು 500 ಅಡ್ವಾನ್ಸ್ ಕೊಟ್ಟರೆ ನಮಗೆ ಎಷ್ಟು ಜನಕ್ಕೆ ಏನು ಬೇಕು ಅಂದ್ಬಿಟ್ಟು ಅವರು ಬುಕ್ ಮಾಡಿಕೊಂಡು ಸಂಜೆಗೆ ಏನು ಬೇಕೋ ಅದು ಮಾಡಿಕೊಡ್ತಾರೆ. ಸರಿ, ನಾವು ಚಿಕನ್ ಫ್ರೈ, ರಸಮ್, ಅನ್ನ ಇಷ್ಟೇ ಆರ್ಡ್ರ್ ಮಾಡಿದ್ದಿದ್ದು, ಯಾಕಂದರೆ ಜರ್ನಿ ಆಗ್ತಾ ಆಗ್ತಾ ತಿನ್ನೋದಕ್ಕಾಗಲ್ಲ ಅಂದ್ಬಿಟ್ಟು. ಇನ್ನು ಸ್ವಲ್ಪ ಇನ್ನೂ ಟೈಮ್ ಇತ್ತು, ಇನ್ನು 10:50ಕ್ಕಲ್ವ ಇದ್ದಿದ್ದು. ನಾವು ಕ್ಯಾಬು 9 ಗಂಟೆಗೆ ಬರೋದಕ್ಕೆ ಹೇಳಿದ್ವಿ. ಅದಕ್ಕೋಸ್ಕರ ಎಲ್ಲನೂ 8 ಗಂಟೆ ಮುಗಿಸ್ಕೊಂಡು ಆಟ ಆಡಿಕೊಂಡು ಆನಂತರ ಕ್ಯಾಬು ಕೂಡ ಬಂತು, ಹೊರಟಿದ್ದಾಯ್ತು.
ಟ್ರೈನ್ ಹೋಗುವಾಗ ಬಾಯ್ ಹೇಳೋದು.
ಹಾಯ್ ಅಂತ ಹೇಳಿ.
ಈಗ ಹೊರಟಿ ಆಮೇಲೆ ರೈಲ್ವೆ ಸ್ಟೇಷನ್ಗೆ ಹೋಗೋಷ್ಟರಲ್ಲೇ 10:15 ಆಗೋಗ್ಬಿಟ್ಟಿತ್ತು. ಸರಿ, ಹೋಗಿ ಫಸ್ಟಿಗೆ ಎಲ್ಲ ಸೀಟ್ಗಳೆಲ್ಲ ಇದು ಎಲ್ಲೆಲ್ಲಿದೆ ಅಂತ ಚೆಕ್ ಮಾಡಿಕೊಂಡು ಹೋಗಿ ಕೂತ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ವಿಡಿಯೋ ಮಾಡಿದೆ. ಎಲ್ಲರೂ ನಿದ್ದೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು, ಯಾಕಂದರೆ 11 ಗಂಟೆ ದಾಟೇ ಬಿಡ್ತು. ಟ್ರೈನ್ ಹೋಗಿದ್ದು ಅಷ್ಟೇ 11:30ಗೆ ಹೊರಡ್ತು. ಅದೇನೋ ಅಂತ ಗೊತ್ತಿಲ್ಲ, ಇವತ್ತು ಟ್ರೈನ್ ಅಂತೂ ತುಂಬಾ ಡಿಲೇ ಆಗೋಯಿತು. ಹೋಗ್ತಾ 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 11 ಗಂಟೆಗೆ ಹೊರಡ್ಬೇಕಾಗಿರೋ ಟ್ರೈನು 11:30 ಆಯಿತು. ಆನಂತರ ಬೆಳಗ್ಗೆ ಎದ್ದು ನೋಡ್ತೀನಿ, ನಾವು ಇಷ್ಟೊತ್ತಿಗೆ ಹುಬ್ಳಿ ದಾಟೋಗ್ಬಿಡ್ಬೇಕಾಗಿತ್ತು ಬೆಳಗ್ಗೆ ಅಷ್ಟು, ಅಂದರೆ ಮಧ್ಯರಾತ್ರಿ ಅಷ್ಟೊತ್ತಿಗೆ. ಇನ್ನು ದೂದ್ಸಾಗರ್ ಒಂದು ಸ್ವಲ್ಪ ಹಿಂದೆನೇ 2 ಅವರ್ಸ್ ಟ್ರೈನ್ ನಿಲ್ಲಿಸ್ಬಿಟ್ಟಿದ್ರು. ಏನೋ ಹಳಿ ಏನೋ ಸ್ವಲ್ಪ ರೆಡಿ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಅಂತ. ಅದನ್ನೆಲ್ಲ ರೆಡಿ ಮಾಡಿ ಈಗ ಟೈಮ್ ಬಂದುಬಿಟ್ಟು 10:30 ಆಯಿತು. ಮತ್ತೆ ಹುಬ್ಳಿ ದಾಟಿ ಇನ್ನು ಸ್ವಲ್ಪ ಮುಂದೆ ಬಂದ್ವಿ ಬೆಳಗ್ಗೆ 10:30 ಅಷ್ಟೊತ್ತಿಗೆ. ಅಲ್ಲೂ ಇದೇ ಥರನೇ ಆಯಿತು. ಮತ್ತೆ 2 ಅವರ್ಸ್ ಟ್ರೈನ್ನ ಸ್ಟಾಪ್ ಮಾಡಿಬಿಟ್ಟಿದ್ರು. ನಾವು 12:30ಗೆ ಬೆಂಗಳೂರು ಸೇರಬೇಕಾಗಿರೋರು 4:30ವರೆಗೂ ಅಲ್ಲೇ ಟ್ರೈನಲ್ಲೇ ಕೂತ್ಕೊಂಡಿದ್ದಿದ್ದಾಯಿತು. 4:45ಗೆ ಬೆಂಗಳೂರಿಗೆ ರೀಚ್ ಆದ್ವಿ. ಇನ್ನು ಕ್ಯಾಬೆಲ್ಲ ಬುಕ್ ಮಾಡಿಕೊಂಡು ಮನೆ ಸೇರೋಷ್ಟರಲ್ಲಿ 5:30 6 ಗಂಟೆ ಹಾಗೆ ಹೋಯಿತು. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮಗು ಮಾತ್ರ ಸಿಕ್ಕಾಪಟ್ಟೆ ಕ್ಯೂಟಾಗಿ ಡ್ಯಾನ್ಸ್ ಆಡ್ಕೊಂಡು ಬಂತು. ನಾವು ಅಲ್ಲಿ ಅಷ್ಟು ದೂರ ಬಂದಿದ್ದಾಗ ಗೊತ್ತಾಗಲಿಲ್ಲ. ಲಾಸ್ಟಲ್ಲಿ ಮಗು ಸಿಕ್ಕಿದ್ಮೇಲೆ ಸ್ವಲ್ಪ ಬೇಜಾರು ಕಮ್ಮಿ ಆಯಿತು. ಓಕೆ ಫ್ರೆಂಡ್ಸ್, ಆದಷ್ಟು ಬೇಗ ಇನ್ನೊಂದು ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.